ನಮ್ಮ ತಾತ ಕಾಲದಿಂದ ಒಂದು ತಿರುಮಲ ತಿರುಮಲೆಗೆ ಹೋಗಿ ಬಂದಿದೆ ಅಂದ್ರೆ ಅವ್ರ ಮನೆಯಿಂದ ಇರ್ತಾ ಇತ್ತು ಆ ತರ ಇತ್ತು ಒಂದು ಬಸ್ ಸುಮಾರು ಐವತ್ತು ವರ್ಷಗಳಿಂದ ನಮ್ಮ ನಂದಿನಿ ತುಪ್ಪನ ಅದ ಲಾಡುವಿಕೆ ಎಷ್ಟೋ ಬಂದಿದ್ದಾರೆ ಎಷ್ಟೋ ಸರ್ಕಾರಗಳು ಬಂದಿದೆ ಯಾವತ್ತು ಅದು ತುಪ್ಪನ ನಂದಿನಿ ತುಪ್ಪ ನಾಲ್ಕು ದಿವಸ ಆಗುತ್ತೆ ಸತ್ಯ ಇದೆ ಅಂತ ಅಂತ ಸತ್ಯ ಇರೋ ದೇವಸ್ಥಾನ ಹತ್ರ ದೇವರ ಹತ್ರ ಇಂತ ಕೆಲಸ ಮಾಡಿರೋದು ಜಾಸ್ತಿ ಅನ್ಯಾಯ ಈ ತರ ಮಾಡಬಾರ್ದು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕು ಆ ದೇವ್ರು ಅವ್ರ ಮೇಲೆ ನಾವು ನೂರ್ ಲಾಡು ಮನೆಯಲ್ಲಿ ಒಂದ್ ಲಾಡು ಅಲ್ಲಿ ಕೊಟ್ಟರೆ ಅಲ್ಲೇ ಒಂದು ತಿನ್ಬಿಡ್ತಾ ಇದೆ ಒಂದ್ ಲಾಡು ತಪ್ಪಾ ಚೆನ್ನಾಗಿರುತ್ತೆ ಒಂದು ಕ್ವಾಲಿಟಿ ಇರುತ್ತೆ ಮಾರ್ಕೆಟ್ ಇಂದ ಸುಮಾರು ಹದಿನೈದು ವರ್ಷಗಳಿಂದ ತರಕಾರಿ ಕಳಿಸ್ತಾ ಇದ್ವಿ ಏನಕ್ಕೆ ಅದು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ತರಕಾರಿ ಕಳಿಸೋದು ಜಾಸ್ತಿ ತಪ್ಪಾಯ್ತು ಈ ತರ ಮಾಡಬಾರ್ದು ಮಾಡಿದವ್ರಿಗೆ ಆ ದೇವ್ರು ತೋರಿಸ್ತಾರೆ ಅವ್ರಿಗೆ ಆ ಪಾಪ ಏನು ಅಂತ ತೋರಿಸ್ತಾರೆ ಅವ್ರಿಗೆ ಗೊತ್ತಾಗತ್ತೆ ಏನು ಅಂತ ಇದು ನಮ್ಗೆ ಒಂದು ಬೇಜಾರಾಗ್ತದೆ ಈ ತರ ಉದ್ಯೋಗರಾಗ್ಲಿ ಎಲ್ರು ಧ್ವನಿ ಹತ್ತಿಬೇಕು ಈಗ ಈಗ ಏನು ಮಾಧ್ಯಮದಲ್ಲಿ ದೊಡ್ಡ ಗಣಪತಿ ಲಾಡು ಬಂದ್ಬಿಟ್ಟು ಅದರಲ್ಲಿ ಪ್ರಾಣಿ ಅಂಶದ ಬಳಕೆ ಆಗಿದೆ ಉಬ್ಬಿನಾಂಶ ಬಳಕೆ ಆಗಿದೆ ಅಂತ ಎಲ್ಲ ಕಡೆ ಫುಲ್ ವೈರಲ್ ಆಗ್ತದೆ ಇದ್ರ ಬಗ್ಗೆ ಯಾಕಂದ್ರೆ ನೀವು ಆಲ್ರೆಡಿ ನೀವು ಒಡ್ಡಳಿಯಿಂದ ಸುಮಾರು ಸರ್ಕಾರ ಕಳಿಸ್ತಾ ಇದ್ದೀರಾ ಏನ್ ಕಳ್ಸಿದಿರ ಬರಿ ಪ್ರಸಾದ ಮಾತ್ರ ಇದ್ರ ಬಗ್ಗೆ ನಿಮ್ಗೆ ಏನ್ ನಾವು ಒಂದು ಸುಮಾರು ನಾಲ್ಕೈದು ದಿವಸದಿಂದ ಟಿ ವಿ ಚಾನಲ್ ಅಲ್ಲಿ ಮತ್ತು ಪತ್ರಿಕೆ ಇದರಲ್ಲಿ ನೋಡ್ತಾ ಇದ್ದೀವಿ ಈ ತರ ತಿರುಮಲ ಲಡ್ಡು ಅಲ್ಲಿ ಏರುಪೇರಾಗಿದೆ ಅಂತ ಏನು ಅಂತ ಬೇರೆ ರಾಜ್ಯಗಳಿಂದ ತುಪ್ಪವನ್ನು ತರಿಸಿ ಲಡ್ಡು ತಯಾರು ಮಾಡ್ತಾ ಅಂತ ಹೇಳ್ತಾ ಅದರಲ್ಲಿ ಏನಂದ್ರೆ ಪ್ರಾಣಿಗಳ ಕೊಬ್ಬು ಮತ್ತು ಅನೇಕ ಆಯಿಗಳನ್ನು ಮಿಕ್ಸ್ ಮಾಡಿ ಲಡ್ಡು ತಯಾರು ಮಾಡ್ತಾ ಇದ್ರು ಅಂತ ಆ ಲಡ್ಡು ತಯಾರು ಮಾಡ್ತಾ ಇದ್ರೆ ಅವ್ರಿಗೇನು ಅಂತ ನಂದಿನಿ ತುಪ್ಪ ಇಲ್ಲಿ ಐನೂರಂದ ಆರ್ನೂರು ರೂಪಾಯಿ ಕೆಜಿ ಆಗಿರುತ್ತೆ ಕಿಲೋ ಅಲ್ಲಿ ಅವ್ರಿಗೆ ಮುನ್ನೂರಿಂದ ಮುನ್ನೂರೈವತ್ತು ಸಿಕ್ಕತ್ತೆ ಅದಕ್ಕೋಸ್ಕರ ಅವ್ರವರು ಅದಕ್ಕೆ ಕಮಿಷನ್ ಇಟ್ಕೊಂಡ್ಬಿಟ್ಟಿದ್ದಾರೆ ಏನು ಅದರಲ್ಲಿ ಅದ್ರ ಲಾಭ ಇರೋದು ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವ ಅವ್ರಿಗೆ ಬೇಕಾದ್ ಲಾಭ ಬೇಕು ಆ ಕಾಂಟ್ರಾಕ್ಟ್ ಕೊಟ್ಟಿರ್ತಾರಲ್ಲ ಅವರು ಒಂದು ದಂಧೆ ಇಟ್ಕೊಂಡ್ಬಿಟ್ಟು ಆ ತರ ಮಾಡಿದ್ದಾರೆ ಇವತ್ತು ಒಂದ್ಸಲ ಹೇಳ್ತೀನಿ ನಿಮ್ಗೆ ನಮ್ಮ ತಾತ ಮುತ್ತಾತನ ಕಾಲದಿಂದ ಒಂದು ತಿರುಮಲ ಲಡ್ಡು ಅಂದ್ರೆ ಒಂದು ಒಂಥರ ಏನ್ ಗೊತ್ತಾ ಒಂದು ಊರ್ ಬಲ್ ಹಳ್ಳಿಗಳು ಒಂದು ಲಡ್ಡು ಎತ್ಕೊಂಡ್ ಬಂದ್ರೆ ಎಲ್ಲಾ ಮನೆಗಳು ಕೊಡೋದು ಯಾರನ್ನ ತಿರುಮಲೆಗೆ ಹೋಗಿ ಬಂದಿದೆ ಅಂದ್ರೆ ಅವ್ರ ಮನೆಯಿಂದ ಸ್ಮೆಲ್ ಬರೋದು ಅಷ್ಟು ಲಾಡುದು ಅಂತ ಒಂಥರ ಗಮಗಮ ಗಮ ಅಂತ ಇರ್ತಾ ಇತ್ತು ತರ ಇತ್ತು ಬಸ್ಸಲ್ಲಿ ಲಡ್ಡು ಲಾಡು ಎತ್ಕೊಂಡ್ ಬರ್ತಾ ಇದ್ರೆ ಬಸ್ ಎಲ್ಲಾ ಸ್ಮೆಲ್ ಬರೋದು ತರ ಇರ್ತಾ ಇತ್ತು ಅಂತ ಇರೋ ಒಂದು ಅನ್ನ ಈ ತರ ಇದ್ ಮಾಡಿದ್ದಾರೆ ಸುಮಾರು ಐವತ್ತು ವರ್ಷಗಳಿಂದ ನಮ್ಮ ನಂದಿನಿ ತುಪ್ಪನ ಅದ ಲಾಡುಗೆ ಉಪಯೋಗಿಸ್ತಾ ಇದ್ರು ಯಾರೇ ಬೇರೆ ಯಾರನ್ನ ಒಂದು ಚಂದ್ರಬಾಬು ನಾಯ್ಡು ಇರ್ಬೋದು ಕಿರಣ್ ಕುಮಾರ್ ರೆಡ್ಡಿ ಇರ್ಬೋದು ರೋಷ ಇರ್ಬೋದು ಆಮೇಲೆ ಎಲ್ಲ ಎಲ್ಲ ಮುಖ್ಯಮಂತ್ರಿಗಳು ಎಷ್ಟೋ ಬಂದಿದ್ದಾರೆ ಎಷ್ಟೋ ಸರ್ಕಾರಗಳು ಬಂದಿದೆ ಯಾವತ್ತೂ ಅದು ತುಪ್ಪನ ನಂದಿನಿ ತುಪ್ಪವನ್ನು ಚೇಂಜ್ ಮಾಡಿಲ್ಲ ಈ ನಾಲ್ಕು ವರ್ಷ ಐದು ವರ್ಷದಲ್ಲಿ ಚೇಂಜ್ ಮಾಡಿ ಅಲ್ಲೇ ಬೇಕಾದ ಕಡೆ ಅವರು ಕಮಿಷನ್ಗೆ ಇಟ್ಕೊಂಡು ಒಂದು ಕಾಂಟ್ರಾಕ್ಟ್ ಒಂದು ಇಟ್ಕೊಂಡು ಈ ತರ ಇದು ಮಾಡಿದ್ದಾರೆ ಇದು ನಾವು ನೋಡ್ತಾ ಇದ್ದೀವಿ ಮೂರ್ನಾಲ್ಕು ದಿವಸದಿಂದ ನೋಡ್ತಾ ಇದ್ದೀವಿ ಟಿವಿ ಚಾನಲ್ ಗಳು ಬರ್ತಾ ಇದೆ ಪೇಪರ್ ಅಲ್ಲಿ ಬರ್ತಾ ಇದೆ ನೋಡ್ತಾ ಇದ್ವಿ ನಮ್ಗೆ ಒಂಥರ ಆಸ್ತಿಕ ಆಯ್ತು ಯಾಕಂದ್ರೆ ನಾವು ತಿರುಮಲ ಅಂದ್ರೆ ನಮ್ಗೆ ಒಂದು ಭಕ್ತಿಯಿಂದ ಯಾವಾಗ್ಲೂ ನಮ್ಮ ಕೋರಿಕೆ ಈಡೇರುತ್ತೆ ನಾವು ಎಲ್ಲ ಯಾವುದೇ ಒಂದು ಒಂದು ಇದಾಗ್ಲಿ ನಮ್ಮ ಮಕ್ಳ ಎಜುಕೇಶನ್ ಆಗಲಿ ನಮ್ಗೆ ಯಾವುದೇ ಒಂದು ಕಾಯಿಲೆ ಇರಲಿ ಒಂದು ತರ ಯಾವುದೇ ಒಂದು ಮಕ್ಕಳಾಗೋದಾಗ್ಲಿ ಒಂದು ಎಜುಕೇಶನ್ ಆಗ್ಲಿ ಎಲ್ಲದಕ್ಕೂ ನಮ್ಮ ತಿರ್ಮಲ ಅಂದ್ರೆ ನಮ್ಗೊಂದು ಇದು ಸುಮಾರು ಮೂರ್ ದಿವಸ ನಾಲ್ಕ್ ದಿವಸ ದರ್ಶನ ಆಗುತ್ತೆ ಒಂದು ಅಲ್ಲಿ ಕುತ್ಕೊಂಡು ದರ್ಶನ ಬರ್ತಾರೆ ಮೂರ್ ದಿವಸ ನಾಲ್ಕ್ ದಿವಸ ಆಗುತ್ತೆ ದರ್ಶನ ಆಗೋದು ಅಂತ ದಿವ್ಸಲ್ಲೂ ಕೂಡ ನಾವು ದೇವ್ರ ದರ್ಶನ ಮಾಡ್ಬೇಕು ಆ ದೇವರ ಪ್ರಸಾದ ತಕೊಂಡ್ ಆ ದೇವ್ರ ದರ್ಶ ಪ್ರಸಾದ ಎತ್ಕೊಂಡ್ ಬಂದು ನಮ್ಮ ಊರವ್ರು ಕೊಡಬೇಕು ನಮ್ಮ ನಮ್ಮ ಮನೆಯವ್ರಿಗೆಲ್ಲರೂ ಕೊಡ್ಬೇಕು ಆ ಭಕ್ತಿಯನ್ನ ಎತ್ಕೊಂಡ್ ಬಂದ್ ಕೊಡ್ತಾರೆ ಲಡ್ಡು ಅಲ್ಲಿಂದ ಆ ತರ ನಾಲ್ಕ್ ದಿವ್ಸ ಆದ್ರೂ ಐದ್ ದಿವ್ಸ ಆದ್ರೂ ಅಲ್ಲಿ ಕಾತ್ ಸೆಡ್ಡಲ್ ಮಲ್ಕೊಂಡು ಅಲ್ಲೇ ಇದ್ದು ದರ್ಶನ ಮಾಡ್ಕೊಂಬತ್ತಂದ್ರೆ ಇಷ್ಟು ಆ ದೇವ್ರ ಹತ್ರ ಸತ್ಯ ಇದೆ ಅಂತ ಅಂತ ಸತ್ಯ ಇರೋ ದೇವಸ್ಥಾನ ಹತ್ರ ದೇವರ ಹತ್ರ ಇಂಥ ಕೆಲಸ ಮಾಡಿರೋದು ಜಾಸ್ತಿ ಅನ್ಯಾಯ ಈ ತರ ಮಾಡಬಾರ್ದು ಮಾಡಿರೋರಿಗೆ ಶಿಕ್ಷೆ ಆಗ್ಬೇಕು ಆ ದೇವರು ಅವ್ರ ಮೇಲೆ ಆ ಶಿಕ್ಷೆ ಕೊಡ್ಬೇಕು ಅವ್ರಿಗೆ ಯಾಕಂದ್ರೆ ಇಂಥ ನಾವು ಭಕ್ತಿಗಳ ಭಕ್ತಾದಿಗಳು ಇಷ್ಟು ಇದ್ರಾಗ ಎತ್ಕೊಂಡು ಹೋಗಿ ತಿನ್ನೋರು ಅಂತ ಅದಕ್ಕೆ ಅದಕ್ಕೆ ಪ್ರಾಣಿಗಳ ಕೊಬ್ಬು ಮತ್ತು ಬೇರೆ ಯಾವ್ಯಾವ ಇದೆಲ್ಲ ಮಿಕ್ಸ್ ಮಾಡಿ ಇವತ್ತು ಲಾಡು ಇವತ್ ನೋಡಿ ಬೇಕಾದ್ರೆ ಮನೆಗೆ ಮೇಲೆ ಲಾಡು ಅಲ್ಲ ನಾವು ನೂರು ಲಾಡು ಮನೆಯಲ್ಲಿ ಇಟ್ಕೊಂಡ್ರೂ ಸ್ಮೆಲ್ ಬರ್ತಾ ಇಲ್ಲ ನೂರು ಲಾಡು ಎಲ್ಲ ಅದ ಒಂದು ಲಾಡು ನಾನು ಯಾವತ್ತ ತಿರ್ಮಾಲಕ್ಕೆ ಹೋದ್ರೆ ಒಂದ್ ಲಾಡು ಅಲ್ಲಿ ಕೊಟ್ರೆ ಅಲ್ಲೇ ಒಂದು ತಿನ್ಬಿಡ್ತಾ ಇದ್ವಿ ಒಂದ್ ಲಾಡು ಆ ತರ ಇತ್ತು ಆಮೇಲೆ ಒಂದು ಎರಡೋ ಹೋಗಿ ಕ್ಯೂ ಅಲ್ಲಿ ಹೋಗಿ ಒಂದು ಎರಡು ತಕೊಂಡ್ ಬಂದು ಮನೆಗೆ ಎತ್ಕೊಂಡ್ ಬರ್ತಾ ಇದ್ದೆ ಯಾಕಂದ್ರೆ ನಮ್ಮನೆ ಮನೆ ನಮ್ಮ ಮನೆಗೆ ಬೇಕು ನಮ್ಮ ಅದು ಹೌದು ಹಳೆಯ ಕಾಲದಲ್ಲಿ ಏನ್ ಗೊತ್ತಾ ತಿರುಮಲೆಗೆ ಹೋಗಿ ಬಂದ್ರೆ ಎಲ್ಲ ನಮ್ಮ ಊರಿನ ಎಲ್ಲರೂ ಮನೆಗೆ ಹೋಗಲು ಹಂಚೋದು ನಾವು ತಿರುಮಲೆಗೆ ಹೋದ್ರೆ ಆ ದೇವರ ಹತ್ರ ದರ್ಶನ ಮಾಡ್ಕೊಂಡ್ ಬಂದ್ರು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ಆ ತರ ಇತ್ತು ಇವತ್ತಿನ ಕಾಲದಲ್ಲಿ ಈ ತರ ಇದೆ ಅದು ನಮ್ಮ ನಂದಿನಿ ತುಪ್ಪನು ನಮ್ಮ ಸ್ಟೇಟ್ ಅಧಿಕಾರಿಗಳೆಲ್ಲ ಸೆಲೆಕ್ಟ್ ಮಾಡಿದ್ದು ಆ ದೇವಸ್ಥಾನ ಸ್ಟೇಟ್ ಅಧಿಕಾರಿಗಳು ದೇ ಆಂಧ್ರ ಪ್ರದೇಶ ಅಧಿಕಾರಿಗಳು ಸೆಲೆಕ್ಟ್ ಮಾಡೋದು ನಂದಿನಿ ತುಪ್ಪ ಚೆನ್ನಾಗಿರತ್ತೆ ಒಂದು ಕ್ವಾಲಿಟಿ ಇರತ್ತೆ ಯಾವುದೇ ಒಂದು ಅಲ್ಲಿ ಕಲಬೇಕ್ ಇರಲ್ಲ ಒಳ್ಳೆ ಕ್ವಾಲ್ಟಿ ಇರತ್ತೆ ಹೇಳಿ ಅಲ್ಲೇ ಅಧಿಕಾರಿಗಳು ಸೆಲೆಕ್ಟ್ ಮಾಡಿ ಇಲ್ಲಿಂದ ಕರ್ಸ್ಕೊಂಡೋದು ನಮ್ಮ ಅಧಿಕಾರಿಗಳಿಂದ ಕಲ್ಸಿರೋದಲ್ಲ ಅವ್ರು ಸೆಲೆಕ್ಟ್ ಮಾಡಿ ಅವ್ರು ಪರ್ಚೇಸ್ ಮಾಡಿರೋದು ಅಂತ ಅದ್ರಲ್ಲಿ ಏನು ಮಾಡಿ ಇವರು ಐನೂರು ಆರ್ನೂರು ರೂಪಾಯಿ ಕ್ವಾಲಿಟಿ ಕ್ವಾಲ್ಟಿ ಇರತ್ತಲ್ಲ ಕ್ವಾಲಿಟಿ ಇರೋ ಐನೂರು ಆರ್ನೂರು ಇರುತ್ತೆ ಅವ್ರಿಗೆ ಇನ್ನೂರು ಮುನ್ನೂರು ನಾನೂರು ಸಿಕ್ಕತ್ತೆ ಅದಕ್ಕೋಸ್ಕರ ಅವರು ಬೇರೆ ರಾಜ್ಯಗಳಲ್ಲಿ ಹೋಗಿ ಪರ್ಚೇಸ್ ಮಾಡಿ ಅದನ್ನ ಎತ್ಕೊಂಡ್ ಬಂದು ಇದ್ ಮಾಡಿದ್ರೆ ನಾವು ಎಷ್ಟು ಭಕ್ತಿಯಿಂದ ನಾವು ಒಡ್ಡಲ್ಲಿ ಮಾರ್ಕೆಟ್ ಇಂದ ಸುಮಾರು ಹದಿನೈದು ವರ್ಷಗಳಿಂದ ತರಕಾರಿ ಕಳಿಸ್ತಾ ಇದ್ವಿ ಏನಕ್ಕೆ ಭಕ್ತಾದಿಗಳು ಲಕ್ಷಾಂತರ ಭಕ್ತಾದಿಗಳು ಬರ್ತಾ ಇರ್ತಾರೆ ಆ ಭಕ್ತಾದಿಗಳನ್ನು ಪ್ರಸಾದ ತಿನ್ಬೇಕು ಆ ಪ್ರಸಾದಕೋಸ್ಕರ ನಾವು ಇಲ್ಲಿಂದ ಎಷ್ಟೇ ರೇಟ್ ಇರ್ಲೋನು ಎರಡ್ ಸಾವಿರ ರೇಟ್ ಇದ್ರನು ನಾವು ತಿರುಮಲಕ್ಕೆ ತಮಾಟ ಕಳಿಸ್ತಾ ಇದ್ದು ಹದಿನೈದು ವರ್ಷದಿಂದ ಬ್ರಹ್ಮೋತ್ಸವ ಆಗ್ಲಿ ಇನ್ನ ಬೇರೆ ಕಾರ್ಯಕ್ರಮ ಆಗ್ಲಾರಿ ದೇವನ್ ಕಾರ್ಯಕ್ರಮ ಯಾವುದೇ ಆಗ್ಲಿ ನಾವು ಅಲ್ಲಿಂದ ಕಳಿಸ್ತಾ ಇದೀವಿ ಒಂದು ತರಕಾರಿ ಕೂಡ ಪರ್ಚೇಜ್ ಮಾಡಿ ನಮ್ಮ ಹತ್ರ ಇಲ್ಲ ಅಂತ ತರಕಾರಿ ಪರ್ಚೇಸ್ ಮಾಡಿ ಹಾಕ್ತಾ ಇದ್ವಿ ಅದು ನಮ್ಮ ಒಡ್ಡಲ್ಲಿ ಮಾರ್ಕೆಟ್ ಅಲ್ಲಿ ಸ್ಟಾರ್ಟ್ ಆಗಿದ್ದು ತರಕಾರಿ ಕಳಿಸೋದು ಇವತ್ತು ಎಲ್ಲಾ ಮಾರ್ಕೆಟ್ ಅಲ್ಲಿ ಕೋಲಾರ ನೋಡಿ ಯಸಂತಪುರ ನೋಡಿ ಕೆಆರ್ ಮಾರ್ಕೆಟ್ ಆಗಲಿ ಒಂದು ಮದನ್ಪಲ್ಯ ಆಗ್ಲಿ ಹಲವನೇರಲ್ಲಿ ವಿಕೋಟ್ ಆಗಲಿ ಎಲ್ಲ ಕಡೆ ಚಿಂತಾಮಣಿ ಶ್ರೀನಿವಾಸ ಎಲ್ಲಾ ಕಡೆ ಮಾರ್ಕೆಟ್ಗಳಿಂದ ಇವಾಗ ಕಳಿಸ್ತಾ ಇದ್ದಾರೆ ಅಂದ್ರೆ ಇವತ್ತು ಆ ದೇವರ ಭಕ್ತಿಯಿಂದ ನಾವು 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 ರೋಡಲ್ಲಿದ್ದಾಗ ರೋಡ್ ಮರ ಕೆಳಗಡೆ ಇದ್ವು ಆ ಟೈಮಲ್ಲಿ ಫಸ್ಟ್ ಲೋಡ್ ಮಾಡಿದ್ದು ಇವತ್ತು ನಮ್ಗೆ ಆ ದೇವರು ಆಶೀರ್ವಾದದಿಂದ ಒಳ್ಳೆ ಮಾರ್ಕೆಟ್ ಆಗಿದೆ ಒಳ್ಳೆ ಒಂದು ನಮ್ಮ ಭಾರತ ದೇಶದಲ್ಲೇ ಒಳ್ಳೆ ಹೆಸರಾದಂತ ಒಡ್ಡಲ್ಲಿ ಮಾರ್ಕೆಟ್ ಆಗಿದೆ ಇವಾಗ ಹೆಸರು ಆಗಿದೆ ಅಂತ ಯಾಕಂದ್ರೆ ನಮ್ಮ ಒಡ್ಡಲ್ಲಿ ಟೊಮೊಟೊ ಮಾರ್ಕೆಟ್ ಅಂದ್ರೆ ಎಲ್ಲಾ ಭಾರತ ದೇಶದಲ್ಲಿ ಎಲ್ಲಾ ಕಡೆನು ಹೋಗ್ತಾ ಇದೆ ಅಂತ ದೇವರು ನಮ್ಗೆ ಆಶೀರ್ವಾದದಿಂದ ಇವತ್ತಷ್ಟು ನಾವು ಇದಾಗಿದೆ ಆ ದೇವ್ರನ್ನ ನಂಬಿಕೊಂಡು ನಾವೆಲ್ಲರೂ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ದೇವರ ನಮ್ಗೆ ನಮ್ಗೆಲ್ಲರೂ ಕಾಪಾಡಪ್ಪ ನಮ್ಮ ಮೂರ್ನವ್ರು ಕಾಪಾಡು ನಾವೆಲ್ಲರೂ ಹೇಳಿ ನಾವು ಅಲ್ಲೋಗ್ರು ಮೂರ್ ದಿವಸ ನಾಲ್ಕು ದಿವಸ ಅಲ್ಲಿದ್ದು ದರ್ಶನ ಮಾಡ್ಕೊಂಬರ್ತೀವಿ ಅಂತ ಕಡೆ ಹೋಗಿ ಒಂದು ಲಾಡು ಎತ್ಕೊಂಬಂದು ಪ್ರಸಾದ ಕೊಡ್ಬೇಕು ಅಂತ ಎಷ್ಟಿತ್ತು ನಾವು ಅದ ಆಶೆಯನ್ನ ಇದು ಮಾಡಿದ್ದು ಜಾಸ್ತಿ ತಪ್ಪಾಯ್ತು ಈ ತರ ಮಾಡಬಾರ್ದವಾಯ್ತು ಮಾಡಿದವ್ರಿಗೆ ಆ ದೇವರು ತೋರಿಸ್ತಾರೆ ಅವ್ರಿಗೆ ಆ ಪಾಪ ಏನು ಅಂತ ತೋರಿಸ್ತಾರೆ ಅವ್ರಿಗ ಗೊತ್ತಾಗತ್ತೆ ಏನು ಅಂತ ಇದು ನಮ್ಗೆ ಒಂದು ಬೇಜಾರಾಗ್ತಾ ಇದೆ ಈ ತರ ಇದಾಗಿರೋದು ದೇವ್ರು ಅವ್ರನ್ನ ನೋಡ್ಬೇಕು ಅವ್ರು ಏನ್ ಮಾಡ್ತಾರ ಮಾಡಿದ್ರ ಅಂತ ಗೊತ್ತಾಗ್ಬೇಕು ಹೌದು ಸರ್ ಅದು ನಂದಿನಿ ತುಪ್ಪ ಬೆಳೆಸ್ಬೇಕು ಅಂದ್ರೆ ಅದನ್ನ ಯಾಕೆ ಕೇಳ್ತಾ ಕೇಳ್ತಾರೆ ನೋಡು ಆ ತುಪ್ಪನೇ ಬೇಕು ಆ ತರ ಇರ್ತನ ಹೇಳ್ತಾ ಇದ್ದಲ್ಲ ಒಂದು ಲಾಡು ಮನೆ ಅದು ಬಸ್ಸಲ್ಲಿ ಎತ್ಕೊಂಡ್ ಬರ್ತಾ ಇದ್ರೆ ಬಸ್ ಎಲ್ಲಾ ಇದ್ ಬರ್ತಾ ಇತ್ತು ಓಹ್ ಲಾಡು ಬರ್ತಾ ಇದೆ ಇಲ್ಲಿಂದ ತಿರುಮಲೆಗೆ ಹೋಗಿ ಬಂದಿದ್ದಾರೆ ಯಾರು ಅಂತ ಕೂಡ ಗೊತ್ತಾಗ್ತಿತ್ತು ಆ ತರ ಇತ್ತು ಅದಕ್ಕೆ ಇವತ್ತು ನಂದಿನಿ ತುಪ್ಪನೇ ಬೇಕು ಅಂತ ಕ್ವಾಲಿಟಿ ಇರತ್ತೆ ಒಳ್ಳೆ ಒಂದು ಮನೆಯಲ್ಲೂ ನಾವು ಮಾಡ್ಕೊಂಡು ತಿಂತವಲ್ಲ ಎಲ್ಲ ಮನೆ ಮಾಡಿದ್ರು ಗೊತ್ತಾಗತ್ತಲ್ಲ ಆ ತರ ಇರತ್ತಂತೆ ಇವಾಗ ತಿರುಮಲ ಅಧಿಕಾರಿಗಳು ಮತ್ತು ಅದ ಆ ಸ್ಟೇಟಿನ ಸರ್ಕಾರವು ಸಿ ಎಂ ಎಲ್ಲರೂ ಇವಾಗ ನಂದಿನಿ ತುಪ್ಪನೇ ಬೇಕು ಅಂತೇಳಿ ಯಾಕಂದ್ರೆ ನಂದಿನಿ ಹಾಲಲ್ಲಿ ಹಾಲಲ್ಲಿ ತಯಾರಾಗುವಂತ ಒಂದು ತುಪ್ಪ ಇದು ಹಾಲಲ್ಲಿ ತಯಾರಾಗುವಂತ ತುಪ್ಪ ಇದು ಕಬ್ಬಲ್ಲಿ ಪ್ರಾಣಿಗಳ ಕೊಬ್ಬಲ್ ತಯಾರಾಗೋದು ಅದು ತುಪ್ಪ ಆಗತ್ತಾ ಆ ಒಂಥರ ಅದು ಜನರಿಗೆ ಎಷ್ಟು ಎಫೆಕ್ಟ್ ಆಗುತ್ತೆ ಎಷ್ಟು ಕಾಯಿಲೆ ಬರುತ್ತೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಇದೆಲ್ಲಾ ಹಾಲಲ್ಲಿ ತಯಾರು ಮಾಡೋದು ಒಂದು ತುಪ್ಪ ಬೇಕು ಅವ್ರಿಗೆ ಅದೇನೋ ಒಂದು ಪ್ರಾಣಿಗಳು ಪ್ರಾಣಿಗಳದು ಕೊಬ್ಬಲ್ಲಿ ಇನ್ನೊಂದು ಇನ್ನೊಂದ್ರಲ್ಲಿ ತಯಾರು ಮಾಡಿ ಅದೆಲ್ಲ ಮಿಕ್ಸ್ ಮಾಡಿ ಅವನಿಗೆ ಐನೂರು ಆರ್ನೂರು ರೂಪಾಯಿ ಇರುವಂತ ತುಪ್ಪದನ್ನು ಮುನ್ನೂರು ಮುನ್ನೂರೈವತ್ತು ಕೊಡ್ಬೇಕು ಅಂದ್ರೆ ಅವನ್ನೆಲ್ಲ ಮಿಕ್ಸ್ ಮಾಡಿದ್ರೆ ಕೊಡೋದು ಅವನ್ನೆಲ್ಲ ಮಿಕ್ಸ್ ಮಾಡಿ ಅವನಿಗೂ ಲಾಭ ಕೊಡಬೇಕು ಇವನಿಗೂ ಒಂದು ಕೆ ಜಿಗೆ ಇಷ್ಟು ಕೊಡಬೇಕು ಅದಕ್ಕೆ ಈ ಥರ ಮಾಡಿ ಇವಾಗ ತಿರುಮಲ ಲಡ್ಡು ಅಂದರೆ ಕೊಟ್ಟರೆ ಆಯ್ತು ಆಯ್ತು ತಿರುಮಲ ಲಡ್ಡು ಓಕೆ ಏನಂದರೆ ಆ ಥರ ಇಲ್ಲ ಇದು ಬಿಸ್ನೆಸ್ ಆಗೋಗಿದೆ ನೀವು ನೂರು ಬೇಕಾದರೆ ನೂರು ಕೊಡೋದು ಇನ್ನೂರು ಕೊಟ್ಟರೆ ಇನ್ನೂರು ಕೊಡೋದು ಐನೂರು ಬೇಕಾದ್ರೆ ಐನೂರು ಕೊಡೋದು ಆ ಥರ ಬಿಸ್ನೆಸ್ ಆಗೋದು ಬಿಸ್ನೆಸ್ ಆದರೆ ಅದು ಇದರಲ್ಲ ಯಾವತ್ತು ನಾವು ಕ್ವಾಲಿಟಿ ಮೈಂಟೆನೆನ್ಸ್ ಬರ್ತೋ ಯಾವ್ದೆಷ್ಟು ಇದು ಮಾಡಬೇಕು ಆ ಟೈಟಲ್ ಮಾಡಿದ್ರೆ ಅದು ಪ್ರಸಾದ ಆಗುತ್ತೆ ಎಲ್ರಿಗೂ ಒಂದು ಥರ ಇದಾಗುತ್ತೆ ಈ ಥರ ಅನ್ಯಾಯ ಮಾಡಿರೋದು ಜಾಸ್ತಿ ತಪ್ಪಾಯ್ತಿದ್ರು ಇರ್ ಮಾಡ್ಬೇಕಾಗಿತ್ತು ಅವ್ರಿಗೆ ಆ ದೇವರು ಆ ತಪ್ಪು ಮಾಡಿರೋ ತಿಳಿಸ್ತಾರೆ ಹೆಂಗಂತ ಅದೇ ರೀತಿ ನಮ್ಮ ಎಲ್ಲಾ ನಮ್ಮ ಭಾರತ ದೇಶ ಎಲ್ಲಾ ಸಿ ಎಂ ಆಗ್ಲಿ ಪಿ ಎಂ ನಮ್ಮ ನರೇಂದ್ರ ಮೋದಿ ಜಿ ಅವರಾಗ್ಲಿ ಎಲ್ರು ಧ್ವನಿ ಎತ್ತಿಬೇಕು ಇದು ಎಲ್ಲಾ ನಮ್ಮ ಎಲ್ಲಾ ಪವಿತ್ರವಾದ ದೇವಸ್ಥಾನ ಅದು ಎಲ್ರಿಗೂ ನಮ್ಮ ಭಾರತ ದೇಶದಲ್ಲಿ ಪವಿತ್ರವಾದ ದೇವಸ್ಥಾನ ಅಂತ ದೇವಸ್ಥಾನಕ್ಕೆ ಎಲ್ಲ ಸರ್ಕಾರಗಳು ಮತ್ತು ಎಲ್ಲ ನಮ್ಮ ಪ್ರಧಾನಮಂತ್ರಿ ದನಿ ಎತ್ತಬೇಕು ಇದಕ್ಕೆ ಅವ್ರು ಮಾಡಿರೋರಿಗೆ ಅದನ್ನು ಶಿಕ್ಷೆ ಆಗ್ಬೇಕು ಅದೇ ರೀತಿ ನ ಇಂಥ ಯಾವುದೇ ಒಂದು ಕಲಬೇರಿಕೆ ಆಗ್ದಿರ ನೋಡ್ಕೋಬೇಕು ಇವತ್ತು ಈ ತರ ನಡೆದ್ರೆ ನಮ್ಗೆ ಒಂದು ಆ ದೇವರು ಇದ್ರಲ್ಲಿ ಒಂದು ಇದಾಗತ್ತೆ ಈ ತರ ಮಾಡ್ತಾ ಇದ್ರೆ ನಮ್ಗೊಂದು ಒಂದು ಬೇರೆ ತರ ಮೆಸೇಜ್ ಹೋಗುತ್ತೆ ಆ ಮೆಸೇಜ್ ಬರ್ದಿರ ನಾವೆಲ್ಲರೂ ನೋಡ್ಕೋಬೇಕು ಇದಕ್ಕೆ ಏನಾಗಿಬೇಕೋ ಅದನ್ನ ನೀವು ನೋಡ್ಬೇಕಾಗಿ ನಮ್ಮ ಸರ್ಕಾರ ಎಲ್ಲ ಸರ್ಕಾರಗಳು ಎಲ್ಲ ಭಾರತ ದೇಶದ ಎಲ್ಲರೂ ಇದಕ್ಕೆ ಕಡಿವಾಣ ಆಗ್ಬೇಕು ಹೇಳಿ ಇಲ್ಲಕ್ಕೆ ಇಷ್ಟಪಡ್ತೀನಿ